Praise Lord, hallelujah, hallelujah. ಕಷ್ಟಗಳು, ದುಃಖಗಳು, ಸಾಲ ಸೋಲುಗಳು ಬಂದಾಗ ತುಂಬ ಜನ ವಿಶ್ವಾಸವನ್ನ ಕಳ್ಕೊಂಡ್ಬಿಡ್ತೀವಿ ನಾವು. ಎಲ್ಲದಕ್ಕೂ ಒಂದು ಟೈಮ್ ಇದೆ. ದೇವರು ಹೇಳ್ತಾರೆ 1 ಪೇತ್ರ 5:6, ಕರ್ತರ ಕೈಗಳ ಕೆಳಗೆ ತಗ್ಗಿಸ್ಕೊಳ್ಳಿ, ತಕ್ಕ ಸಮಯದಲ್ಲಿ ದೇವರು ನಿಮ್ಮನ್ನ ಮೇಲಕ್ಕೆತ್ತುತ್ತಾರೆ. ಆದರೆ ಆ ಕಷ್ಟಗಳು ದುಃಖಗಳು ಬಂದಾಗ ಸಡನ್ ಆಗಿ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಇಲ್ಲಿ ಯೇಸು ಸ್ವಾಮಿ ಸುವಾರ್ತೆ ಯೋಹಾನ್ನಲ್ಲಿ ನಾವು ನೋಡ್ತೀವಿ, ಎಷ್ಟೋ ಜನ ಯೇಸುವನ್ನು ಬಿಟ್ಟು ಹೋಗ್ಬಿಟ್ರು. ಆಗ ಯೇಸು ಶಿಷ್ಯಂದ್ರಿಗೆ ಕೇಳಿದರು, ನೀವು ನನ್ನನ್ನು ಬಿಟ್ಟು ಹೋಗುತ್ತೀರಾ? ಯೋಹಾನ್ ಸುವಾರ್ತೆ 6:68, ನೀವು ನನ್ನನ್ನು ಬಿಟ್ಟು ಹೋಗ್ತೀರಾ? ಪೇತ್ರ ಹೇಳ್ತಾನೆ, ಎಲ್ಲಿಗೆ ಹೋಗ್ಲಿ ಸ್ವಾಮಿ, ನಿಮ್ಮನ್ನು ಬಿಟ್ಟು ನಾನು ಹೋಗುವುದಾದರೂ ಎಲ್ಲಿಗೆ? ನಿಮ್ಮಲ್ಲಿದೆ ಜೀವ ಕೊಡುವ ವಾಕ್ಯ, ನಿಮ್ಮಲ್ಲಿದೆ ಸೌಖ್ಯ ಕೊಡುವ ವಾಕ್ಯ, ನಿಮ್ಮ ಬಾಯಿಂದ ಬರುವ ವಾಕ್ಯಗಳು ನೆರವೇರುತ್ತೆ. ನೀವು ಆಮೀನ್ ದೇವರು, ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗ್ಲಿ ಸ್ವಾಮಿ ನಾವು? ಯಾಕೆಂದ್ರೆ ಪೇತ್ರನಿಗೆ ಅನುಭವ ಇದೆ. ಬಲೆ ಬೀಸ್ತಾ, ರಾತ್ರಿ ಇಡೀ ಬಲೆ ಬೀಸ್ತಾ ಒಂದು ಮೀನು ಸಿಗ್ಲಿಲ್ಲ, ಮೀನಿಲ್ಲ. ಮೀನಿಲ್ಲದ ಸರೋವರದಲ್ಲಿ ಬಲೆ ಬೀಸಿ ಸುಸ್ತಾದಾಗ ಯೇಸು ದರ್ಶನವಾಯಿತು. ಯೇಸು ಹೇಳಿದ್ರು, ನಿನ್ನ ಎಡಭಾಗದಲ್ಲಿ ಬಲೆ ಬೀಸು, ಆಳದಲ್ಲಿ ಬಲೆ ಬೀಸು. ದೋಣಿ ತುಂಬ ಮೀನು. ಅವ್ರ ಬಾಯಿಂದ ಬಂದ ಮಾತು, ಒಂದು ಮೀನಿರಲಿಲ್ಲ, ಇಷ್ಟು ಮೀನು ಎಲ್ಲಿಂದ ಬಂತು? ಸೃಷ್ಟಿಯಾಯಿತು. ಇದನ್ನು ನೋಡಿದ್ದ ಪೇತ್ರ, ಸ್ವಾಮಿ ನಿಮ್ಮನ್ನು ಬಿಟ್ಟು ಹೋಗುವುದಾದರೂ ಎಲ್ಲಿಗೆ? ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಈ ಲೋಕದಲ್ಲಿ ತಪ್ಪಿದ್ದಲ್ಲ. ನಿಮಗೆ ಕಷ್ಟ ಸಂಕಟಗಳೆಲ್ಲ ಬಂದಿದ್ದೇ ಇರುತ್ತೆ, ಅದ ದೇವರು ನಿನ್ನನ್ನು ಕೈ ಬಿಡೋದಿಲ್ಲ. ಯೋಹಾನ 16:33 ಈ ಲೋಕದಲ್ಲಿ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ, ಆದರೂ ಭಯಪಡಬೇಡ, ನಾನು ಸಂಕಟವನ್ನು ಗೆದ್ದಿದ್ದೇನೆ, ನಾನಿದ್ದೇನೆ, ಭಯಪಡಬೇಡ. ಇದೆಲ್ಲ ಕೇಳಿದ್ದ ಪೇತ್ರ. ಪೇತ್ರ ಹೇಳಿದ, ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ ಸ್ವಾಮಿ? ನಿಮ್ಮಲ್ಲಿದೆ ಜೀವ, ಜೀವ ಕೊಡುವ, ಸೌಖ್ಯ ಕೊಡುವ ವಾಕ್ಯ. ಯಾಕೆಂದ್ರೆ ಸತ್ತ ಲಾಜರ್ನ ಸಮಾಧಿ ಮುಂದೆ ಯೇಸು ಹೋದ್ರು. ಕೊಳತೋಗಿದ್ದ, 4 ದಿನ ಆಗಿತ್ತು. ಯೇಸು ಸಮಾಧಿ ಹತ್ರ ಹೋದ್ರು. ಸಮಾಧಿ ಹತ್ರ ಹೋಗಿ ಹೇಳಿದ್ರು, ಲಾಜರ್ನೇ ಎದ್ದು ಬಾ. ಸತ್ತೋಗಿದ್ದವನು, ಕೊಳತೋಗಿದ್ದವನು ರಿಫ್ರೆಶ್ ಆಗಿ ಅವನ ಬಾಡಿ ಎಲ್ಲ ಹೊಸದಾಗಿ ಹೊಸ ರೂಪ ಧರಿಸಿ ಬಂದ. ಇದನ್ನು ನೋಡಿದ ಪೇತ್ರ ಹೇಳಿದ, ನಿಮ್ಮನ್ನು ಬಿಟ್ಟು ನಾ ಎಲ್ಲಿಗೆ ಹೋಗ್ಲಿ ಸ್ವಾಮಿ? ನಿಮ್ಮ ಬಾಯಿಂದ ಬಂದ ಮಾತುಗಳು ಜೀವ ಜೀವ ಪಡೆಯುತ್ತೆ. ಕುಷ್ಠರೋಗಿ ಬಂದ, ಸ್ವಾಮಿ ನನಗೆ ಕುಷ್ಠ, ಊರಿಂದ ಹೊರಗೆ ಹಾಕಿದ್ದಾರೆ, ನಾವು ಊರೊಳಗೆ ಬರಂಗಿಲ್ಲ.
ದುಡಿಮೆ ಇಲ್ಲ, ಕಾಸಿಲ್ಲ, ನೋವು ಸಹಿಸಕ್ಕಾಗ್ತಿಲ್ಲ, ಚಿತ್ತವಾದರೆ ನನ್ನನ್ನು ಗುಣಪಡಿಸಿ. ಯೇಸು ಹೇಳಿದ್ರು, ಚಿತ್ತವಿದೆ, ನೀನು ಶುದ್ಧನಾಗು. ಕುಷ್ಠರೋಗಕ್ಕೆ ಔಷಧಿ ಇಲ್ಲದ ಕಾಲ, ಕುಷ್ಠರೋಗಿಗಳನ್ನು ಬಹಿಷ್ಕರಿಸುವ ಕಾಲ. ಯೇಸು ಹೇಳಿದ್ರು, ನನಗೆ ಚಿತ್ತವಿದೆ, ನೀನು ಶುದ್ಧನಾಗು. ಇದನ್ನು ನೋಡಿದ್ದ ಪೇತ್ರ ಹೇಳಿದ, ಸ್ವಾಮಿ, ನಿಮ್ಮನ್ನು ಬಿಟ್ಟು ನಾನು ಹೋಗುವುದಾದರೂ ಎಲ್ಲಿಗೆ? ನಿಮ್ಮಲ್ಲಿದೆ ಜೀವ ಕೊಡುವ ವಾಕ್ಯ. ವಾಕ್ಯ, ದೇವರ ವಾಕ್ಯ, ದೇವರ ಬಾಯಿಂದ ಬಂದ ವಾಕ್ಯ ಫಲ ಕೊಡದೆ ಮರಳದು. ಯೆಶಾಯ 55:11 ಹೇಳುತ್ತೆ, ದೇವರ ಬಾಯಿಂದ ಬಂದ ವಾಕ್ಯ ಅಥವಾ ದೇವರ ವಾಕ್ಯ ಫಲ ಕೊಡದೆ, ಆ ಉದ್ದೇಶವನ್ನು ನೆರವೇರಿಸದೆ ಮರಳದು. ವಾಕ್ಯಕ್ಕೆ ಅಷ್ಟು ಶಕ್ತಿ ಇದೆ. ಇದು ಗೊತ್ತಿದ್ದಿದ್ದು ಪೇತ್ರ, ಸ್ವಾಮಿ ನಿಮ್ಮನ್ನು ಬಿಟ್ಟು ಹೋಗುವುದಾದ್ರೂ ಎಲ್ಲಿಗೆ? ನಿಮ್ಮಲ್ಲಿದೆ ಜೀವ ಕೊಡುವ ವಾಕ್ಯ. ಕಷ್ಟಗಳು, ಸಂಕಟಗಳು ನೋಡಿ, ಒಂದು ಸಂಕಟ ಬಂತು. 5 ರೊಟ್ಟಿ 2 ಮೀನು, ಸೇರಿರೋರು ಸಾವಿರ ಸಾವಿರ ಮಂದಿ, 5,000 ಗಂಡಸರಿದ್ರು. 5,000 ಗಂಡಸರಿಗೆ 5,000 ಹೆಂಡತಿಯರು, ಒಂದಿಷ್ಟು ಮಕ್ಕಳು. ಇರೋದು 5 ರೊಟ್ಟಿ 2 ಮೀನು. ಸಂಕಟ. ಈ ಪರಿಸ್ಥಿತಿ ನಮ್ಮ ಕುಟುಂಬದಲ್ಲೂ ಬರ್ಬೋದು. ಅಕ್ಕಿ ತೋಳ ಕಾಸಿಲ್ಲದ ಅವಸ್ಥೆ, ಮನೆ ಬಾಡಿಗೆ ಕಟ್ಟಕ್ಕೆ ಕಾಸಿಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ. ನನಗೊಂದು ಮುಸ್ಲಿಂ ಸಹೋದರಿ ಫೋನ್ ಮಾಡ್ತಾ ಇರ್ತಾಳೆ, ನಾನು ಬ್ಯೂಟಿ ಪಾರ್ಲರ್ ಮಾಡಿದ್ದೀನಿ ಬ್ರದರ್, ನನಗೆ ಯೇಸು ಅಂದ್ರೆ ತುಂಬ ಇಷ್ಟ, ಆದರೆ ಯಾರೂ ಬರ್ತಾ ಇಲ್ಲ, ಆದರೆ ಯಾರೂ ಬರ್ತಿಲ್ಲ ಬ್ರದರ್, ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿ, ನಾನು ಪ್ರೇಯರ್ ಮಾಡ್ತೀನಿ ಅಂತ ಹೇಳಿದೆ. ಹಾಗೆ ಎಷ್ಟೋ ದಿನ ಆದಮೇಲೆ ನನಗೆ ದೇವರು ಹೇಳಿದ್ರು, ಮನೆಯಲ್ಲಿ ಮಾಡೋದು ಬೇಡ, ಹೊರಗಡೆ ಅಂಗಡಿಯಲ್ಲಿ ಬ್ಯೂಟಿ ಪಾರ್ಲರ್ ಮಾಡು. ಆ ಹುಡುಗಿಗೆ ಆ ಸಂದೇಶ ಕೊಟ್ಟೆ. ಆ ಹುಡುಗಿ ಅಂತಾಳೆ, ನಾನು ದೇವರ ವಾಕ್ಯದಲ್ಲಿ ನಂಬಿಕೆ ಇಟ್ಟಿದ್ದೇನೆ, ದೇವರ ಬಾಯಿಂದ ಬಂದ ವಾಕ್ಯಗಳು ನೆರವೇರುತ್ತೆ ಬ್ರದರ್, ನೀವು ಪ್ರೇಯರ್ ಮಾಡಿ. ಜೋಶುವ 1ನೇ ಅಧ್ಯಾಯ 8-9, ಈ ಧರ್ಮಶಾಸ್ತ್ರ ಸದಾ ನಿನ್ನ ಬಾಯಲ್ಲಿರಲಿ, ಕೇಳುವುದಲ್ಲ. ಯಾಕೋಬನ ಪುಸ್ತಕ ಹೇಳುತ್ತೆ 1ನೇ ಅಧ್ಯಾಯ 22, ದೇವರ ವಾಕ್ಯ ಆಲಿಸಿದರಷ್ಟೇ ಸಾಲದು, ಕೇಳಿದ್ರಷ್ಟೇ ಸಾಲದು, ಆ ವಾಕ್ಯದಂತೆ ಜೀವಿಸಬೇಕು. ಜೋಶುವ 1:8-9 ಹೇಳುತ್ತೆ, ಈ ಧರ್ಮಶಾಸ್ತ್ರ ನಿನ್ನ ಬಾಯಲ್ಲಿರಲಿ, ಇದನ್ನು ಅನುಸರಿಸಿ ನಡಿ, ನಿನ್ನ ಕಾರ್ಯಗಳೆಲ್ಲವೂ ಯಶಸ್ವಿಯಾಗುತ್ತೆ. ಬೈಬಲ್ ಓದ್ರಿ, ಧ್ಯಾನಿಸ್ರಿ, ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ವಿಮರ್ಶೆ ಮಾಡ್ಕೊಳ್ಳಿ, ದೇವರ ವಾಕ್ಯದಂತೆ ಜೀವಿಸಕ್ಕೆ ಪ್ರಯತ್ನ ಪಡಿ.
ದೇವ ನನ್ನಿಂದ ಆಗಲ್ಲ. ಯೋಹಾನ್ 6:38ರಲ್ಲಿ ಯೇಸು ಹೇಳಿದ್ರು, ನಾನು ಬಿಡುಗಡೆ ಕೊಟ್ಟರೆ ಬಿಡುಗಡೆ ಇದೆ. ಸಮರಿಯಾದ ಸ್ತ್ರೀಗೆ ಹೇಳಿದ್ರು, ನಾವು ಕೊಡುವ ನೀರನ್ನು ಕುಡಿದರೆ ಮತ್ತೆ ದಾಹ ಆಗುತ್ತಿಲ್ಲ. ದೇವರ ವಾಕ್ಯ ಓದ್ಬಿಟ್ಟು ಪ್ರಾರ್ಥಿಸಿರಿ, ದೇವ ಈ ವಾಕ್ಯದಂತೆ ಜೀವಿಸಲು ಶಕ್ತಿ ಕೊಡಿ. ಸಾಲ ಇದೆ, ದುಃಖ ಇದೆ, ಎಲ್ಲ ಕಷ್ಟಗಳಿದೆ, ನಾನೇನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಪ್ರೇಯರ್ ಮಾಡಿ, ದೇವರ ಮಾರ್ಗ ತೋರಿಸ್ತಾರೆ. ಹುಟ್ಟಿಸಿದ ದೇವರು ಹುಲ್ ತಿನ್ನಕ್ ಬಿಡಲ್ಲ, ಖಂಡಿತ ಸಹಾಯ ಮಾಡ್ತಾರೆ. ಅವ್ರು ಲೇಟಾಗಿ ಮಾಡಿದ್ರು ಲೇಟೆಸ್ಟ್ ಆಗಿ ಮಾಡ್ತಾರೆ. ಆ ಥರ ಪಡಬೇಡಿ. ಎಷ್ಟು ಜನಕ್ಕೆ ಆತ್ಮಹತ್ಯೆ ಚಿಂತೆ, ಯಾಕೆ ಬದುಕಿರ್ಬೇಕು? ದೇವ್ರ ಜೀವ ಕೊಟ್ಟಿದ್ದಾರೆ, ಆ ಜೀವವನ್ನು ದೇವರು ಕಾಪಾಡ್ತಾರೆ. ದೇವರ ಕೈನಲ್ಲಿ ಕೊಡಿ, ನಿರೀಕ್ಷೆ ಮಾಡಿ. ಕೀರ್ತನೆ 1 ವಾಕ್ಯ 2-3 ಹೇಳುತ್ತೆ, ಯಾರೆಲ್ಲ ಈ ಧರ್ಮಶಾಸ್ತ್ರದಲ್ಲಿ ದೇವರ ವಾಕ್ಯದಲ್ಲಿ ಆನಂದಗೊಳ್ಳುತ್ತಾರೋ ಅವರು ಭಾಗ್ಯವಂತರು. ಬೈಬಲ್ ಓದಿ. ದಾವೀದ ಹೇಳ್ತಾನೆ, ನನ್ನ ಕಷ್ಟಗಳು ದುಃಖಗಳು ಬಂದಾಗ ದೇವರ ವಾಕ್ಯವನ್ನು ಧ್ಯಾನಿಸ್ತಾ ಇದ್ದೆ. ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಬರುತ್ತೆ. ಬೈಬಲ್ ಓದಕ್ಕೆ ಸ್ಟಾರ್ಟ್ ಮಾಡಿ, ಅದರಂತೆ ಜೀವನ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಬೈಬಲ್ ಹೇಳ್ತೆ ಕೀರ್ತನೆ 1:2, ಯಾರು ದೇವರ ವಾಕ್ಯ ಧ್ಯಾನಿಸಿ ಅನುಸರಿಸುತ್ತಾರೋ ನದಿಯ ದಡದಲ್ಲಿ ಬೆಳೆದ ಮರಕ್ಕೆ ಸಮಾನರು. ದಡದಲ್ಲಿ ಬೆಳೆದ ಮರಕ್ಕೆ ನೀರು ಹಾಕೋದು ಬೇಕಾಗಿಲ್ಲ, ಎಷ್ಟು ಧಾರಾಳವಾಗಿ ನೀರು ಸಿಗತ್ತೆ. ಅದರ ಎಲೆ ಬಾಡುವುದಿಲ್ಲ, ಅದು ಹಸಿರಿರುತ್ತೆ. ಆಮೇಲೆ ಇನ್ನೂ ಹೇಳ್ತದೆ, ದೇವರ ವಾಕ್ಯದಂತೆ ಜೀವಿಸಿದಾಗ ಅವರು ಮಾಡುವ ಎಲ್ಲ ಕಾರ್ಯವು ಯಶಸ್ವಿಯಾಗತ್ತೆ. ನಾವು ಬೈಬಲ್ ಕಂಪ್ಲೀಟ್ ಓದುವಾಗ ನಮಗನ್ಸತ್ತೆ, ದಾವೀದನ ಕತೆ, ಹಳೆ ಚರಿತ್ರೆಗಳು, ಹೊಸದಾಗಿ ಪೇತ್ರ ಪೌಲರ ಪತ್ರಗಳು, ಇದೆಲ್ಲ ನಮ್ಮನ್ನ ಯಶಸ್ವಿ ಹತ್ರ ತಗೊಂಡೋಗುತ್ತೆ. ದೇವರ ವಾಕ್ಯಗಳು ಮೆಟ್ಟಲಾಗತ್ತೆ ನಮಗೆ. ಎಕ್ಸಾಮ್ ಬಂದಾಗ ಕಷ್ಟ ಇದೆ ಓದದೇ ಇದ್ದವನಿಗೆ, ಓದಿದ್ದವನಿಗೆ ಕಷ್ಟ ಇರಲ್ಲ. ಬೈಬಲ್ ಓದ್ರಿ, ಅದನ್ನು ಅನುಸರಿಸ್ರಿ, ಅದರಂತೆ ಜೀವಿಸ್ರಿ. ನಮ್ಮ ಕನ್ನಡ ಈ ಯೂಟ್ಯೂಬ್ ಚಾನಲ್ ತುಂಬ ಜನ ನೋಡಲ್ಲ, ಕೊಂಕಣಿ ತುಂಬ ಜನ ನೋಡ್ತಾರೆ, ಮಲಯಾಳಿ ತುಂಬ ಜನ ನೋಡ್ತಾರೆ, ಕನ್ನಡ ಜನ ಕಮ್ಮಿ. ನನಗೆ ಎಷ್ಟೋ ಜನ ಅಂದರು, ಮಲಯಾಳಿ ಬರುತ್ತಲ್ಲ, ತಮಿಳ್ ಬರುತ್ತಲ್ಲ. ನನಗೆ ದೇವರು ನೇಮಿಸಿರೋದು ಕನ್ನಡಿಗರನ್ನ. ಸ್ವಲ್ಪನೇ ಇರ್ಬೋದು, 2% ಕನ್ನಡಿಗರು ಇರ್ಬೋದು. ಆ 2% ಕನ್ನಡಿಗರು ಕೂಡ ಇಂಗ್ಲಿಷ್ ಕೇಳ್ತಾರೆ, ಮಲಯಾಳಂ ತಮಿಳ್ ಕೇಳ್ತಾರೆ. ನಮ್ಮ ಚಾನಲ್ 2% ಅಷ್ಟೇ.
ನನಗೆ ಕನ್ನಡ ಇದು 35 ವರ್ಷದಿಂದ ಕನ್ನಡದಲ್ಲೇ ಪ್ರಸಂಗ ಮಾಡಿದ್ದೇನೆ, ಕನ್ನಡಿಗರಿಗಾಗಿ ಪ್ರಸಂಗ ಮಾಡಿದ್ದೇನೆ, ಕನ್ನಡ ನಾಡಿನ ಮೂಲೆ ಮೂಲೆಗೆ ಹೋಗಿ ಪ್ರಸಂಗ ಮಾಡಿದ್ದೇನೆ. ಹಣಕ್ಕಾಗಿ ಅಲ್ಲ, ಯೇಸು ಮಹಿಮೆಗಾಗಿ. ಎಷ್ಟೋ ಜನ ನನಗೇನು ಸಪೋರ್ಟ್ ಇಲ್ಲ, ಚರ್ಚಿಂದ ಕೂಡ ಸಪೋರ್ಟ್ ಇಲ್ಲ, ನನ್ನ ಸಪೋರ್ಟ್ ನೀವು, ಇದನ್ನು ನೋಡುವವರು. ನನಗೆ ಸ್ವಲ್ಪ ಚರ್ಚು ಕರೆದಿದೆ, ಎಲ್ಲ ಕಡೆ ಧ್ಯಾನಕೂಟ ಕೊಟ್ಟಿದೆ, ಆಶೀರ್ವಾದ ಮಾಡಿದೆ. ಆದರೆ ನೀವು ನನ್ನನ್ನು ಬೆಳೆಸಿದ್ದೀರಿ. 630 ಹಾಡುಗಳನ್ನು ಬರೆದು ರೆಕಾರ್ಡ್ ಮಾಡಬೇಕಾದ್ರೆ ಎಷ್ಟು ಕೋಟಿ ಹಣ ಬೇಕು. ಅದನ್ನು ಬಡವರು ಒಬ್ಬೊಬ್ಬರು 500, 1000 ಹೀಗೆ ಕಳಿಸಿ ನನ್ನನ್ನು ನಿಲ್ಲಿಸಿದ್ರು. ನಾನು ನನಗಾಗಿ ಏನೂ ಮಾಡಲಿಲ್ಲ, ಯೇಸು ಮಹಿಮೆಗಾಗಿ. ನನ್ನ ಹತ್ರ ಏನೂ ಇಲ್ಲ, ಅದರ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದ ಯೇಸು ಇದ್ದಾರೆ. ಅವರ ಬಾಯಿಂದ ಬಂದ ವಾಕ್ಯಗಳಿದೆ. ನೀವಿದ್ದೀರಾ. ತುಂಬ ಮಾಡಿದ್ವಿ ನಾವು. ನಾನು ಯಾಕೆ ಕಥೋಲಿಕನಾಗಿದ್ದೇನೆ ಎಂಬ ಪುಸ್ತಕ ಬರೆದೆ. ಹತ್ತತ್ರ 10.5 ಲಕ್ಷ ಜನ ಫ್ರೀ ಕೊಟ್ಟೆ ಈ ಬುಕ್ಕನ್ನು. ಕೆಲವು ಕಡೆ ಕಮ್ಮಿ ರೇಟ್ 10 ರೂಪಾಯಿ ಇಟ್ವಿ ಅಷ್ಟೇ. ಈಗ ನಂತರ ಬುಕ್ ಇಲ್ಲ. ಮುಂಚೆ ನಮ್ದು CD cassette ಖರ್ಚಾಗ್ತಾ ಇತ್ತು, ಅದರಲ್ಲಿ ನಾವು ಪ್ರಿಂಟ್ ಮಾಡ್ತಾ ಇದ್ದೆ. ಈಗ CD cassette ಯಾರಿಗೂ ಬೇಡ. ನೀನು ಬದುಕಿದ್ಯಾ ಅಂತ ಕೇಳೋರು ಇಲ್ಲ. ಆದರೂ ನನಗೆ ಮಾಡಬೇಕು ಅನ್ನೋ ಹಂಬಲ ಇದೆ, ಮಾಡಬೇಕು. ನನಗೆ ಆಶ್ರಮಗಳಿಲ್ಲ, ಯಾವುದೇ ಕಾಂಗ್ರಿಗೇಷನ್ ಬ್ಯಾಕ್ಗ್ರೌಂಡ್ ಇಲ್ಲ. ನನಗೆ ಯೇಸು ಇದ್ದಾರೆ, ಯೇಸು ಇದ್ದಾರೆ, ನೀವಿದ್ದೀರ. ದೇವರ ವಾಕ್ಯವನ್ನು ಧ್ಯಾನಿಸಿ. ಈ 600 ಪುಸ್ತಕಗಳು ಯೇಸು ಮಹಿಮಾ ಗೀತೆ, ಈ ಪುಸ್ತಕ ದೊಡ್ಡ ಮಟ್ಟದಲ್ಲಿ ಕೂಡ ಇದು ಬಂದಿದೆ. ನೀವು ಅದರ ಮರು ಪ್ರಿಂಟಿಗಾಗಿ ಪ್ರೇಯರ್ ಮಾಡಿ. ಹಾಗೆ ದುಂದುಗಾರ ಮಗ ಸಿನಿಮಾ ಕೂಡ ದೊಡ್ಡ ಪ್ರಾಜೆಕ್ಟ್, ಅದಕ್ಕಾಗಿ ಪ್ರೇಯರ್ ಮಾಡಿ. ನಾನು ಯಾಕೆ ಕಥೋಲಿಕನಾಗಿದ್ದೇನೆ ಎಂಬ ಪುಸ್ತಕ ಖಾಲಿಯಾಗಿದೆ, ಅದಕ್ಕಾಗಿ ಪ್ರೇಯರ್ ಮಾಡಿ. ಎಷ್ಟೋ ಜನ ಇವತ್ತು ಸಭೆ ಬಿಟ್ಟು ಹೋಗ್ತಿದ್ದಾರೆ. ಎಷ್ಟೋ ಜನ ದೇವರ ವಾಕ್ಯ ಗೊತ್ತಿಲ್ಲದೆ ಯಾರೋ ಒಂದು ಏನೋ ಹೇಳಿದ್ರು ಅಂತ ಆ ವಾಕ್ಯದ ಹಿಂದೆ ಹೋಗ್ತಾ ಇದ್ದಾರೆ. ಬೈಬಲ್ ಆಧಾರವಾಗಿ ಬರೆದ ಪುಸ್ತಕ, ದೇವರ ವಾಕ್ಯ ತುಂಬಿದ ಪುಸ್ತಕ ವೈ I am Catholic. ದೇವರ ವಾಕ್ಯ ಓದಿ. ನಾನು ಪ್ರಾರ್ಥಿಸ್ತೇನೆ. ಯೇಸುವೇ, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ. ಕಷ್ಟಗಳು, ದುಃಖಗಳು, ಮೇಲಿಂದ ಮೇಲೆ ಸೋಲುಗಳು, ಯಾರೂ ಇಲ್ಲದ ಪರಿಸ್ಥಿತಿಗಳು, ಸಹಾಯ ನಿಂತು ಹೋದ ಸಮಯಗಳು, ಕೆಲಸ ಹೋದ ಸಮಯ, ಮನೆಯಲ್ಲಿ ಅಕ್ಕಿ ಇಲ್ಲದ ಸಮಯ, ಯಾರು ನಮ್ಮನ್ನು ವಿಚಾರಿಸಲು ಇಲ್ಲದ ಸಮಯ, ಮಕ್ಕಳಿಗೆ ನೀನು ನಾನಿದ್ದೇನೆ, ಭಯಪಡಬೇಡ. ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡವು ನಾನಿದ್ದೇನೆ ಅಂತ ವಾಗ್ದಾನ ಮಾಡಿದ ಯೇಸುವೆ, ಸಂಗಡವಿದ್ದು ಎಲ್ಲರ ಕಷ್ಟ ಪರಿಹಾರ ಮಾಡಿ. ನಿನ್ನನ್ನು ಉಂಟು ಮಾಡಿದವನು ನಾನೇ, ನಿನ್ನನ್ನು ಹೊರುವವನು ನಾನೇ. ಯೆಶಾಯ 46:4. ನಿನ್ನನ್ನು ಹೊತ್ತು ಸಲುವವನು ನಾನೇ, ಭಯಪಡಬೇಡ, ಹೆದರಬೇಡ, ಕಂಗಾಲಾಗಬೇಡ. ಈ ವಾಗ್ದಾನಗಳು ನೆರವೇರಲಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ನಿಮ್ಮ ಕೈಗಳು ಕೊಡುವ ಕೈಯಾಗಲಿ. ನಿಮ್ಮ ಜೀವನ ಆನಂದವಾಗಲಿ. ನಿಮ್ಮ ಮಡದಿ ಮಕ್ಕಳು ಆಶೀರ್ವಾದ ಹೊಂದಲಿ. ನಿಮ್ಮ ಕುಟುಂಬ ಪ್ರಾರ್ಥಿಸುವ ಕುಟುಂಬವಾಗಲಿ. ಜೀವ ಕೊಡುವ ವಾಕ್ಯ ಬೈಬಲ್ನಲ್ಲಿದೆ. ಯಾವುದೋ ಮೊಬೈಲ್ನಲ್ಲಿ, ರೀಲ್ನಲ್ಲಿಲ್ಲ, ಯೂಟ್ಯೂಬ್ನಲ್ಲಿಲ್ಲ, ಅಥವಾ ಫೇಸ್ಬುಕ್ನಲ್ಲಿಲ್ಲ. ಅದರಲ್ಲೂ ಕೂಡ ಪ್ರಸಂಗಗಳು ನಮ್ದು ಬರ್ತಾ ಇದೆ. ಅದನ್ನು ಹುಡುಕಿ. ಬೈಬಲ್ ಹೇಳುತ್ತೆ, ಯೆಶಾಯ 34:16, ಸರ್ವೇಶ್ವರ ಸ್ವಾಮಿಯ ಗ್ರಂಥದಲ್ಲಿ ಬರೆದಿರುವುದನ್ನೆಲ್ಲ ಹುಡುಕಿ ಓದಿರಿ. ಈ ಸೃಷ್ಟಿಯಲ್ಲಿ ಯಾವುದು ಇಲ್ಲದಿರೋದು, ಎಲ್ಲವೂ ಜೊತೆ ಜೊತೆಯಾಗಿ ಬರುವುದು. ದೇವರ ಬಾಯಿಂದ ಅಪ್ಪಣೆಯಾಯಿತು, ದೇವರಾತ್ಮವು ಅವುಗಳನ್ನು ಒಟ್ಟಿಗೆ ಬರಮಾಡಿತು. ಬೈಬಲ್ನಲ್ಲಿ ಎಲ್ಲ ಇದೆ, ಯಶಸ್ವಿ ಇದೆ, ಆನಂದ ಇದೆ, ಆಶ್ಚರ್ಯ ಇದೆ. ಸ್ವಂತ ಮಾಡ್ಕೊಳ್ಳಿ. ಬೈಬಲ್ ಓದಿ, ಕೈಲಾದವರಿಗೆ ಸಹಾಯ ಮಾಡಿ. ಹಸಿದಿದ್ದೆ ಊಟ ಕೊಟ್ಟಿರಿ, ಬಾಯಾರಿದ್ದೆ ಕುಡಿಯಲು ನೀರು ಕೊಟ್ಟಿರಿ, ವಸ್ತ್ರವಿರಲಿಲ್ಲ ವಸ್ತ್ರ ಕೊಟ್ಟಿರಿ, ರೋಗಿಯಾಗಿದ್ದೆ ಆರೈಕೆ ಮಾಡಿದಿರಿ. ದೇವರ ಮಹಿಮೆಗಾಗಿ ಕೊಡಿ. ಮಲಾಕಿ 3:9 ಕೊಟ್ಟಾಗ ಪರಲೋಕದ ಬಾಗಿಲನ್ನು ತೆರೆದು ತುಂಬಿ ತುಳುಕುವಷ್ಟು ಆಶೀರ್ವಾದ ಮಾಡ್ತೇನೆ. ದೇವರ ಮಹಿಮೆಗಾಗಿ ಜೀವಿಸುವವರಿಗೆ ಸಹಾಯ ಮಾಡಿ ಯೇಸು ನಾಮದಲ್ಲಿ. ಆಮೇನ್. I love you all.